ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲ ವರ್ಗದ ಜನರು ಅಂದರೆ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಹಣ ಒಂದು ಕಂತು ಬಂದಿಲ್ಲ, ಒಂದು ಎರಡು ಮೂರು ಕಂತು ಬಂದಿದೆ, ಆಮೇಲೆ ಉಳಿದ ಕಂತು ಬಂದಿಲ್ಲ, 10 ಕಂತು ಬಂದಿದೆ, 11ನೇ ಕಂತು ಯಾವಾಗ ಬರುತ್ತೆ, ಇದೆಲ್ಲದ್ರ ಬಗ್ಗೆಯೂ ಕೂಡ ಈಗ ಏಪ್ರಿಲ್ ತಿಂಗಳ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಏನು 14ನೇ ತಾರೀಕು ಒಂದು ಸ್ವಲ್ಪ ಜನರಿಗೆ ಬಿಡುಗಡೆ ಆಯಿತು ಅಷ್ಟೇ, ಆಮೇಲೆ ಬಿಡುಗಡೆ ಆಗಿಲ್ಲ. ಇವೆಲ್ಲದಕ್ಕೂ ಕಾರಣ ಏನು? ಇನ್ನು ಯುವ ನಿಧಿ ಹಣ ಇನ್ನೂ ಬಿಡುಗಡೆ ಆಗ್ತಾ ಇಲ್ಲ. ಇವೆಲ್ಲದಕ್ಕೂ ಕೂಡ ಕಾರಣ ಏನು ಮತ್ತು ಏನು ಮಾಡಬೇಕು? ಈಗ ಆಲ್ರೆಡಿ ಒಂದು ಕಂತು ಬರದೇ ಇರೋರು ಸಾಕಷ್ಟು ಜನ ಇದ್ದೀರಾ, ಅಥವಾ 7, 8, 9, 10ನೇ ಕಂತು ಬಂದಿಲ್ಲ ಇನ್ನೂ ಕೂಡ, ಅಥವಾ 10ನೇ ಕಂತು ಒಂದೇ ಬರದೇನೂ ಕೂಡ ವೆಯ್ಟ್ ಮಾಡ್ತಾಯಿದ್ದೀರಾ. ನೀವೆಲ್ಲ ವರ್ಗದ ಜನರು ಕೂಡ ನೋಡಲೇಬೇಕಾದ ವಿಡಿಯೋ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ರೀತಿ ನಮ್ಮ ಕೈಲಾದಷ್ಟು ಸಹಾಯವನ್ನು ನಿಮಗೆ ಮಾಡುವಂಥ ಕೆಲಸ ಮಾಡ್ತೀನಿ. ಇನ್ನು ಮ್ಯಾಕ್ಸಿಮಮ್ ಯಾಕೆ ನಾವು ಪ್ರತಿಯೊಂದು ವಿಷಯಗಳನ್ನು ಪ್ರತಿಯೊಂದು ಟೈಮ್ನಲ್ಲೂ ಹೇಳ್ತೀವಿ ಅಂದರೆ, ನೀವು ಇನ್ನೂ ಕೂಡ ಸರ್ ನಮಗೆ 1, 2, 3, 4, 5, 6, 7, 8, 9 ಈ ರೀತಿ ಹಾಕ್ತಾಯಿದ್ದೀರಾ, ಒಂದು ಕಂತು ಬಂದಿಲ್ಲ ಸರ್ ನಮಗೆ ಅಂತ. ದಯವಿಟ್ಟು ಎಲ್ಲರಿಗೂ ಪ್ರತಿಯೊಬ್ಬರು ನೋಡಲೇಬೇಕಾದ ವಿಡಿಯೋ, ಈ ವಿಡಿಯೋ ಮಿಸ್ ಮಾಡ್ಕೋಬೇಡಿ, ಓಕೆನಾ? ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಒಂದು ಕಂತು ಬಂದೇ ಇಲ್ಲ ನಮಗೆ ಅಂದರೆ ನಿಮಗಿರೋದು ಒಂದೇ ಆಲ್ಟರ್ನೇಟ್ ವ್ಯವಸ್ಥೆ ಏನಪ್ಪ ಅಂದರೆ, ನಿಮಗೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನಿಮ್ಮ ಗೃಹಲಕ್ಷ್ಮಿ ಅರ್ಜಿ ಸ್ಟೇಟಸನ್ನು ನೀವು ಚೆಕ್ ಮಾಡಲೇಬೇಕು, ಓಕೆನಾ? ಯಾಕೆ ಚೆಕ್ ಮಾಡಬೇಕು ಅಂದರೆ, ಈಗ ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಇನ್ ಕೇಸ್ ನೀವು ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿರ್ತೀರ, ಯಾವುದೋ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿರ್ತೀರ, eKYC update ಮಾಡಿಸಿರ್ತೀರ, ಅಥವಾ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕೇ ಆಗಿರೋದಿಲ್ಲ. ಆವಾಗ ನಿಮಗೆ ಏನು ಪ್ರಾಬ್ಲಮ್ ಆಗಿದೆ, ನಾವೇನು ಈಗ ಫಲಿತಾಂಶ, ನೀವು ಏನು ಪ್ರಾಬ್ಲಮ್ ಆಗಿದೆ, ನೀವು ಏನು ಮಾಡಬೇಕು ಅನ್ನೋದು ಅಟ್ಲೀಸ್ಟ್ ಗೊತ್ತಾಗುತ್ತೆ, ಓಕೆನಾ? ಹಾಗಾಗಿ ನಿಮ್ಮ ಪ್ರಾಬ್ಲಮನ್ನು ನೀವು ಫಸ್ಟು ತಿಳ್ಕೋಬೇಕು ಅಂದಾಗ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸನ್ನು ನೀವು ಚೆಕ್ ಮಾಡಬೇಕು. ಈಗ ಸರ್ಕಾರ ಸದ್ಯಕ್ಕೆ ಮೊಬೈಲ್ನಲ್ಲಿ ಯಾವುದೇ ರೀತಿ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಲಿಕ್ಕೆ ಯಾವುದೇ ರೀತಿ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಆ್ಯಕ್ಚುಲಿ ನೋಡಿ, ನಮಗೆ ಯಾವುದೇ ಫಲಾನುಭವಿಗಳಿಗೂ ಮೊಬೈಲ್ನಲ್ಲೇ ಚೆಕ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಅದು ಮಾಹಿತಿ ಕಣಜ ವೆಬ್ಸೈಟಲ್ಲಿ ಬಿಟ್ಟಿದ್ದರು, ಬಟ್ ಅದು ಅಂಥ ಒಂದು ಉಪಯೋಗ ಆಗ್ತಿಲ್ಲ. ಅದರಲ್ಲಿ ಬರೀ ಅಪ್ರೂವ್ಡ್ ಅಂತ ತೋರಿಸ್ತಿತ್ತು. ಎಷ್ಟೋ ಜನರಿಗೆ ಮಾಹಿತಿ ಕಣಜದಲ್ಲಿ ಅಪ್ರೂವ್ಡ್ ಅಂತ ಇದ್ದರೂ ಸಹ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಓಕೆನಾ? ಈ ರೀತಿ ಅವ್ಯವಸ್ಥೆ ಆಗಿದೆ. ನಿಜವಾಗ್ಲೂ ಇದು ಭಾಳ ಬೇಸರ ಆಗ್ತಾಯಿದೆ. ಏನಾಗಿದೆ ನಮ್ಮ ಅರ್ಜಿ ಸ್ಟೇಟಸನ್ನು ನೀವು ನಾಗರಿಕ ಸೇವಾ ಕೇಂದ್ರಕ್ಕೆ ಯಾವುದೇ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿ ಸ್ಟೇಟಸ್ ಚೆಕ್ ಮಾಡಿದಾಗ ಅಲ್ಲಿ ನಿಮ್ಮದು GST ಬಂದಿದೆಯೋ, ನೀವು GST payer ಅಂಥೇಳಿ, ಅಥವಾ ಟೆಕ್ನಿಕಲ್ ಇಶ್ಯೂ ಆಗಿ GST payer ಅಂತ ಬಂದಿದೆಯೋ, ಅಥವಾ ನಿಜವಾಗ್ಲೂ GST payer ಆಗಿದ್ದರೆ ಅವ್ರಿಗೆ ಹಣ ಬರೋದಿಲ್ಲ, ಓಕೆನಾ? ಸರ್ಕಾರ ಆಲ್ರೆಡಿ ಹೇಳಿದೆ, ಅದ್ರ ಬಗ್ಗೆ ನಿಮ್ಗೆ ಡೀಟೇಲಾಗಿ ಹೇಳಿಬಿಟ್ಟಿದ್ದೀನಿ. ನಿಜವಾಗ್ಲೂ GST payer ಮಾಡ್ತಾ ಇದ್ದೀರಾ ಅಂದರೆ ನೀವು ಮರೆತು ಬಿಟ್ಟು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ, ಓಕೆನಾ? ಇನ್ ಕೇಸ್ ಟೆಕ್ನಿಕಲ್ ಇಶ್ಯೂಯಿಂದ ಆಗಿದೆ ಅಂದರೆ ನೀವು CDPO ಕಚೇರಿ ಹೋಗಿ ಸರಿ ಮಾಡ್ಕೋಬೇಕು. ಬಟ್ ಆಲ್ರೆಡಿ ಕೆಲವರು ಸರಿ ಮಾಡ್ಕೊಂಡಿದ್ದಾರೆ, ಅವ್ರದ್ದು ಅಪ್ಲಿಕೇಶನ್ನು ಫಾಸ್ಟಾಗಿ ಪ್ರೋಸೆಸ್ ಆಗ್ತಾಯಿಲ್ಲ, ಓಕೆನಾ? ಪರಿಶೀಲನೆ ಮಾಡಿದ್ದಾರೆ, ಬಟ್ ಇನ್ನೂ ಕೂಡ ಅಪ್ರೂವ್ಡ್ ಅಂತಿದೆ, ಹಣ ಬಂದಿಲ್ಲ, ರಿಸೀವ್ಡ್ ಅಂತಿದೆ, ಹಣ ಬಂದಿಲ್ಲ, ಓಕೆನಾ? ಅವರು ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ಸರ್ ನೀವು ಹೇಳ್ದಾಗೆ ನಾವು CDPO ಕಚೇರಿಗೂ ಹೋಗಿದ್ವಿ, ಅಲ್ಲೂ ಕೂಡ ರಿಕ್ವೆಸ್ಟ್ ಕೊಟ್ಟಿದ್ದೀವಿ, ಬಟ್ ಇನ್ನೂ ಹಣ ಬಂದಿಲ್ಲ, ಅಪ್ಲಿಕೇಶನ್ ರಿಸೀವ್ಡ್ ಅಂತಿದೆ ಅಷ್ಟೇ, ಅಪ್ರೂವ್ಡ್ ಅಂತಿದೆ, ಹಣ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಹಣ ಬರ್ಬೋದು, ಅದ್ರ ಬಗ್ಗೆ ಏನೂ ಮಾತಿಲ್ಲ, ಓಕೆನಾ? ಇನ್ನು 2-3 ಕಂತು ಬಂದು ಬರದೇ ಇರೋರ್ದು ಇದೇ ಪ್ರಾಬ್ಲಮ್ಮೇ. ಅವರು ಕೂಡ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಲೇಬೇಕು ಕಡ್ಡಾಯವಾಗಿ, ಆಮೇಲೆ ಗೊತ್ತಾಗುತ್ತೆ ಏನು ಪ್ರಾಬ್ಲಮ್ ಆಗಿದೆ ಅಂತ. ಇನ್ನೆಲ್ಲವೂ ಕೂಡ ನಿಮಗೆ ಮೊಬೈಲ್ನಲ್ಲೇ ಆಧಾರ್ ಸೀಡಿಂಗ್ ಎಲ್ಲರೂ ಕೂಡ ತಿಳ್ಕೊಂಡಿದ್ದೀರಾ. ನೀವು ಕೂಡ ಚೆಕ್ ಮಾಡೋದು ಹೇಗೆ ಅಂತ ತಿಳ್ಕೊಂಡು, DBT status ಹೇಗೆ ಚೆಕ್ ಮಾಡೋದು, ಆಧಾರ್ ಸೀಡಿಂಗ್ ಸ್ಟೇಟಸ್ ಹೇಗೆ ಚೆಕ್ ಮಾಡೋದು ಎಲ್ಲವನ್ನೂ ಕೂಡ ತಿಳ್ಕೊಂಡಿದ್ದೀರಾ. ಅದ್ರ ಬಗ್ಗೆ ಹೇಳೋ ಅಂಥ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದರೆ ಸಾಕಷ್ಟು ವೀಡಿಯೋಗಳನ್ನು ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ಔಟ್ ಮಾಡಿ, ಓಕೆನಾ? ಇದುವರೆಗೂ ಕೂಡ 10 ಕಂತುಗಳು, ಗೃಹಲಕ್ಷ್ಮಿ 10 ಕಂತುಗಳು ಬಿಡುಗಡೆಯಾಗಿದೆ. ಸುಮಾರು 20,000 ರೂಪಾಯಿ ಶೇಕಡ 85ರಿಂದ 90% ಜನರಿಗೆ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ ಓವರಾಲ್, ಓಕೆನಾ? ನಾನು ಹೇಳ್ತಾ ಇರೋದು. ಹಾಗಾಗಿ ಈಗ 10 ಕಂತುಗಳು ಒಂದು 20,000 ರೂಪಾಯಿ ಈಗ ಫಲಾನುಭವಿಗಳ ಖಾತೆಗೆ ಜಮಾ ಆಗಿದೆ. ದಯವಿಟ್ಟು ಯಾರ್ಯಾರಿಗೆ 20,000 ರೂಪಾಯಿ ಜಮಾ ಆಗಿದೆ ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹಾಗಾಗಿ ಈಗ ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ಬಂದರೆ, ಅನ್ನಭಾಗ್ಯ ಯೋಜನೆ ಹಣ ಆ್ಯಕ್ಚುಲಿ ಜನವರಿಲೂ ಕೂಡ ಇದೇ ರೀತಿ 1 ಮಂತು 1.5 ತಿಂಗಳವರೆಗೂ ಲೇಟ್ ಆದರೂ ಕೂಡ ಹಣ ಜಮಾ ಆಗಿರಲಿಲ್ಲ, ಓಕೆನಾ? ಈಗ ಗೃಹಲಕ್ಷ್ಮಿ ಹಣ ಮಾತ್ರ ಆ ತಿಂಗಳದ್ದು ಆ ತಿಂಗಳಲ್ಲೇ ಜಮಾ ಮಾಡ್ತಾ ಹೋದರು ಚುನಾವಣೆ ಸಮಯದಲ್ಲಿ. ಈಗ ಜೂನ್ ಫಸ್ಟ್ ವೀಕಲ್ಲಿ ಜಮಾ ಮಾಡ್ತಾರೆ, ಯಾವುದೇ ರೀತಿ ವರಿ ಮಾಡುವಂಥ ಅಗತ್ಯ ಇಲ್ಲ, ಓಕೆನಾ? ವೆಯ್ಟ್ ಮಾಡಿ ನೋಡೋಣ. ಜೂನ್ ಫಸ್ಟ್ ವೀಕಲ್ಲಿ ಚುನಾವಣೆ ಫಲಿತಾಂಶ ಬಂದ ನಂತರ 11ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ. ಬಟ್ ಆದರೆ ಅನ್ನಭಾಗ್ಯ ಯೋಜನೆ ಹಣ ಇನ್ನೂ ಕೂಡ ಯಾಕೆ ಬಂದಿಲ್ಲ? ಈಗ ಆಲ್ರೆಡಿ ಏಪ್ರಿಲ್ 23ನೇ ತಾರೀಕು, ಇವತ್ತು ಏಪ್ರಿಲ್ 23ನೇ ಸಾರಿ ಏಪ್ರಿಲ್ ಅಂತದೀನಿ, ಮೇ 23ನೇ ತಾರೀಕು ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಇನ್ನೂ ಕೂಡ ಯಾಕೆ ಬಿಡುಗಡೆ ಮಾಡಿಲ್ಲ? ಯಾವಾಗಲೂ ಏಪ್ರಿಲ್ ತಿಂಗಳ ಹಣ ಮೇ 10ನೇ ತಾರೀಕು ಬಿಡುಗಡೆ ಆಗಬೇಕಾಗಿತ್ತು. ಅವರು ಕೊಡ್ತಾ ಇರ್ತಕ್ಕಂಥ ರೀಸನ್ನು ಒಂದು ಟೆಕ್ನಿಕಲ್ ಇಶ್ಯೂ ಆಗಿದೆ, ಇನ್ನೊಂದು ಎಲೆಕ್ಷನ್ ರಿಸಲ್ಟು, ಎಲೆಕ್ಷನ್ ನಡೀತಾ ಇರೋದ್ರಿಂದ ನಾವು ಇದನ್ನು ಎಲೆಕ್ಷನ್ ಫಲಿತಾಂಶ ಬಂದ ನಂತರ ಅನ್ನಭಾಗ್ಯ ಯೋಜನೆ ಹಣ ಏಪ್ರಿಲ್ ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತೀವಿ, ವರಿ ಮಾಡಬೇಡಿ, ವೆಯ್ಟ್ ಮಾಡಿ. ಖಂಡಿತವಾಗ್ಲೂ ಕೂಡ ಯಾವುದೇ ಯೋಜನೆಗಳು, ಗ್ಯಾರಂಟಿಗಳು, ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹಜ್ಯೋತಿ ಯೋಜನೆ ಇರ್ಬೋದು, ಯಾವುದೇ 5 ಗ್ಯಾರಂಟಿಗಳನ್ನು ನಾವು ಸ್ಟಾಪ್ ಮಾಡಲ್ಲ, ಖಂಡಿತವಾಗ್ಲೂ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಮುಂದುವರಿಸ್ತೀವಿ ಸರಿ, ಯಾವ ತಿಂಗಳ ಹಣ ಯಾವ ತಿಂಗಳಲ್ಲೇ ಬಂದರೆ, ಈಗ ಏಪ್ರಿಲ್ ತಿಂಗಳ ಹಣ ಮೇನಲ್ಲಿ ಬಂದರೆ ಜನರಿಗೆ ಖುಷಿಯಾಗುತ್ತೆ. ಬಟ್ ನೀತಿ ಸಂಹಿತೆ ಇದೆ, ಕೋಡ್ ಆಫ್ ಕಂಡಕ್ಟ್ ಇದೆ, ನಾವು ಜಮಾ ಮಾಡೋಕ್ಕಾಗಲ್ಲ, ಟೆಕ್ನಿಕಲ್ ಇಶ್ಯೂ ಇದೆ ಅಂತ ಎಷ್ಟು ದಿನ ಅಂತ ಮುಂದುವರಿಯೋದು? ಈಗ ನೀತಿ ಸಂಹಿತೆ ಇದ್ದಾಗಲೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂತಲ್ಲ. ನೀತಿ ಸಂಹಿತೆ ಇದ್ದಾಗಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಎಲೆಕ್ಷನ್ನಿಗೆ 3 ದಿನ ಇದ್ದಂಗೆ ಹಣ ಜಮಾ ಆಗಿದೆ. 26ನೇ ತಾರೀಕು ಎಲೆಕ್ಷನ್ ಅಂದರೆ 23ನೇ ತಾರೀಕು ಜಮಾ ಆಗಿದೆ. ಮೇ 7ನೇ ತಾರೀಕು ಎಲೆಕ್ಷನ್ ಅಂದರೆ ಮೇ 4ನೇ ತಾರೀಕು ಗೃಹಲಕ್ಷ್ಮಿ ಹಣ ಜಮಾ ಆಗಿದೆ ಅಲ್ವಾ? ಅದೇ ರೀತಿ ಯುವ ನಿಧಿ ಹಣ ಜಮಾ ಮಾಡ್ಬೋದಾಗಿತ್ತಲ್ಲ, ಯುವ ನಿಧಿ ಹಣ ಯಾಕೆ ಜಮಾ ಆಗ್ತಾಯಿಲ್ಲ? ಅನ್ನಭಾಗ್ಯ ಯೋಜನೆ ಹಣ ಆ ತಿಂಗಳದ್ದು ಆ ತಿಂಗಳು ಯಾಕೆ ಜಮಾ ಆಗ್ತಾಯಿಲ್ಲ? ಓಕೆನಾ? ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಜನರ ಮನಸ್ಸಲ್ಲೂ ಕೂಡ ಇದೆ. ಓಕೆನಾ? ಇನ್ನು 10ನೇ ಕಂತು ಬಂದಿಲ್ಲ, 9ನೇ ಕಂತು ಬಂದಿಲ್ಲ ಅಂತ ನೀವೇನಾದರೂ ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಕೂಡ ನೀವೇನೂ ಮಾಡೋಂಥ ಅವಶ್ಯಕತೆ ಇಲ್ಲ. 9, 10ನೇ ಕಂತು ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಬರುತ್ತೆ ನಿಮಗೆ. ಅಲ್ಲಿವರೆಗೂ 8 ಕಂತುವರೆಗೂ ಅಥವಾ 9 ಕಂತುವರೆಗೂ ಕೂಡ ನಿಮಗೆ ನಿರಂತರವಾಗಿ ಬಂದಿದೆ ಅಂದರೆ ನಿಮ್ಮೆಲ್ಲ ಮಾಹಿತಿ ಅವ್ರ ಹತ್ರ ಇರುತ್ತೆ, ಡೇಟಾ ಇರುತ್ತೆ. ಹಾಗಾಗಿ don't worry, ಓಕೆನಾ? ಹಾಗಾಗಿ ನಾವೀಗ ಜೂನ್ ಫಸ್ಟ್ ವೀಕ್ವರೆಗೂ ವೆಯ್ಟ್ ಮಾಡಿ ನೋಡೋಣ. ಈಗ ಸಾಕಷ್ಟು ಅಪ್ಡೇಟ್ಗಳಿದೆ. ಈಗ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಹಣ ಬರಬೇಕು, ಯುವ ನಿಧಿ ಹಣ ಬಾಕಿ ಕಂತುಗಳು ಬರಬೇಕು, ಅದರ ಜೊತೆಯಲ್ಲಿ ಗೃಹಲಕ್ಷ್ಮಿ 11ನೇ ಕಂತು ಕೂಡ ಬರಬೇಕು. ಮ್ಯಾಕ್ಸಿಮಮ್ ಈಗೇನೋ ಚುನಾವಣೆ ಇದೆ, ಫಲಿತಾಂಶ ಜೂನ್ 4ನೇ ತಾರೀಕುವರೆಗಿದೆ. ಹಾಗಾಗಿ ಕೆಲವೊಂದು ಹಣ ಬರ್ತಾ ಇಲ್ಲ, ಸ್ಟ್ರಕ್ ಆಗಿದೆ. ಹಾಗಾಗಿ ವೆಯ್ಟ್ ಮಾಡೋಣ ಅಂಥೇಳಿ ಈಗ ಜನರಿಗೂ ಕೂಡ ಅಪ್ಡೇಟನ್ನು ಕೊಡ್ತಾಯಿದ್ದೀವಿ, ಓಕೆನಾ? ಬಟ್ ಬರ ಪರಿಹಾರದ ಹಣ ಕೂಡ ಸ್ವಲ್ಪ ಜನರಿಗೆ ಅಷ್ಟೇ ಬಿಡುಗಡೆ ಆಯಿತು. ಆಮೇಲೆ ಕೂಡ ಬರ ಪರಿಹಾರದ ಹಣ ಎಲ್ಲವೂ ಸರಿ ಇದೆ ಸರ್, ನಮಗೆ ಮೊದಲನೇ ಕಂತು ಏನು ರಾಜ್ಯ ಸರ್ಕಾರದಿಂದ 2000 ರೂಪಾಯಿನ ಬಿಡುಗಡೆ ಮಾಡಿದರು ಬರ ಪರಿಹಾರದ ಹಣ, ಆ ಹಣ ಬಂದಿದೆ. ಬಟ್ ಇವಾಗ ಎಲ್ಲವೂ ಸರಿ ಇದ್ದರೂ ಕೂಡ ಇನ್ನೂ ಕೂಡ ಬರ ಪರಿಹಾರದ ಹಣ ನಮಗಿನ್ನೂ ಬರ್ತಾ ಇಲ್ಲ, ನಾವೇನು ಮಾಡಬೇಕು ಅಂತ ಸಾಕಷ್ಟು ಜನ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ, ಓಕೆನಾ? ಬರ ಪರಿಹಾರದ ಹಣ ಕೂಡ ಇನ್ನೂ ಕೂಡ ಸಾಕಷ್ಟು ಜನ ರೈತರಿಗೆ ಬರೋದು ಬಾಕಿ ಇದೆ. ಬಟ್ ಇದರಲ್ಲಿ ನಿಮಗೆ ಯಾರು ಈಗ ಆಲ್ರೆಡಿ ನಿನ್ನೆ ಕೂಡ ವಿಡಿಯೋ ಮಾಡಿ ಹೇಳಿದ್ದೀನಿ, ಬಿತ್ತನೆಯನ್ನು ಮಾಡಿರಬೇಕು, FID number create ಆಗಿರಬೇಕು, ಆಧಾರು ಪಾಣಿ ಲಿಂಕ್ ಆಗಿರಬೇಕು. ಆಧಾರು ಪಾಣಿ ಲಿಂಕ್ ಆಗದೇ ಇರೋರಿಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ವೀಕ್ಷಕರು. ಬಟ್ ಆದರೆ ಆದಷ್ಟು ಬೇಗ ಲಿಂಕ್ ಮಾಡ್ಕೊಳ್ಳಿ, ಓಕೆನಾ? ಅದರ ಜೊತೆಯಲ್ಲಿ ಇಂಪಾರ್ಟೆಂಟ್ ಅನ್ನೋ ಏನಪ್ಪ ಅಂದರೆ ಆಧಾರ್ ಸೀಡಿಂಗ್, ಆಧಾರ್ ಲಿಂಕ್ ಆಗಿರಬೇಕು, ಓಕೆನಾ? ಇದೆಲ್ಲವೂ ಆದರೆ ಹಣ ಜಮಾ ಆಗುತ್ತೆ, ಓಕೆನಾ? ನಿಮಗೆ ಕೆಲವು ಹಳ್ಳಿಗಳಲ್ಲಿ ವಿಲೇಜ್ ಅಕೌಂಟೆಂಟ್ ಸಹಾಯಕರು, ವಿಲೇಜ್ ಅಕೌಂಟೆಂಟ್ಗಳು ಅಥವಾ ಅವ್ರ ಸಹಾಯಕರು ಬಂದು ಆಧಾರ್ ಪಾಣಿ ಲಿಂಕನ್ನು ಹಳ್ಳಿಗಳಿಗೆ ಬಂದು ಮೊಬೈಲ್ನಲ್ಲೇ ಮಾಡಿಕೊಡ್ತಾ ಇದ್ದಾರೆ. ನಿಮಗೂ ಕೂಡ ಬಂದಿದ್ದಾರೋ ಇಲ್ವೋ, ನಿಮ್ಮ ಹಳ್ಳಿಗೂ ಬಂದಿದ್ದಾರೋ ಇಲ್ವೋ, ಆಧಾರ್ ಪಾಣಿ ಲಿಂಕ್ ಯಾರ್ಯಾರು ಮಾಡಿಸಿದ್ದೀರಾ, ಮಾಡಿಸಿಲ್ಲ, ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಎಷ್ಟು ಜನರಿಗೆ ಇನ್ನೂ ಬಾಕಿ ಕಂತು ಬಂದಿಲ್ಲ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. 10 ಕಂತುಗಳನ್ನು ತೆಗೆದುಕೊಂಡು ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ ಅವರು 11ನೇ ಕಂತು ವೆಯ್ಟಿಂಗ್ ಅಂತ ಕಮೆಂಟ್ ಮಾಡಿ, ಓಕೆನಾ? ಧನ್ಯವಾದಗಳು ಎಲ್ರಿಗೂ.